ಮತ್ತೆ ಅಂತ ಒಬ್ರು ಸಾಂಗ್ ಇದು ಆಕ್ಚುಲಿ ಈ ಸಾಂಗ್ ತೋರಿಸಬೇಕು ಸ್ಪೆಷಲ್ ಆಗಿ ಅಂತ ತುಂಬಾ ಆಸೆ ಇತ್ತು ಅದಕ್ಕೆ ಇದೊಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಮ್ಮ ನಿರ್ಮಾಪಕ ಹತ್ರ ಮಾತಾಡಿ ಇದೊಂದು ಆಯೋಜನೆ ಮಾಡಿದ್ದು ನಿಮ್ಗೆಲ್ಲ ಚೆನ್ನಾಗಿದೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾವು ಒಂದೇ ಕೇಳೋದು ದಯಮಾಡಿ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ನಿಮ್ಮ ಸಪೋರ್ಟ್ ಬೇಕು ನನ್ನ ಮೊದಲನೇ ಸಿನಿಮಾ ನನ್ನ ಮೊದಲನೇ ನಿರ್ದೇಶನದ ಸಿನ್ಮಾ ದಯಮಾಡಿ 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 ಸಾಂಗ್ ನನಗೆ ನನ್ಗೆ ಅಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಪ್ರಣಮ್ ಸರ್ ಖುಷಿ ಮೇಡಮ್ ರಘು ಸರ್ ಕಾಂಬಿನೇಷನ್ ತುಂಬಾ ವರ್ಕ್ ಆಗಿದೆ ಸೊ ನಾನು ಅದಕ್ಕೆ ಏನು ಅಂದ್ರೆ ಗುರುವಾರ ಒಂದು ಪ್ರೆಸ್ ಒಂದು ಶೋ ಮಾಡ ಪ್ಲಾನ್ ಆಗಿದೆ ದಯಮಾಡಿ ಗುರುವಾರ ಹನ್ನೊಂದು ಗಂಟೆಗೆ ಅಫಿಷಿಯಲ್ ಇನ್ವೈಟ್ ಬರುತ್ತೆ ಬಟ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇನ್ವೈಟ್ ಹನ್ನೊಂದು ಗುರುವಾರ ಹನ್ನೊಂದು ಗಂಟೆಗೆ ದಯಮಾಡಿ ನಿಮ್ ನನ್ನ ಸಿನಿಮಾನ ತೋರಿಸಬೇಕು ಅಂತ ಒಂದು ಆಸೆ ದಯಮಾಡಿ ತೋರಿಸ್ತೀನಿ ಮಾಡಿ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಉಳಿದಂತೆ ನಮ್ಮ ಟೀಮು ಕೃಷ್ಣ ಕ್ಯಾಮ್ರಾಮನು ಕ್ಯಾಮ್ರಾ ವರ್ಕ್ ನೋಡಿದ್ರಿ ಅವನೇ ಆಕ್ಚುಲಿ ನಿಜವಾಗ್ಲು ನಿಜವಾದ ಹೀರೋ ನಮ್ಮ ಟೀಮಲ್ಲಿ ಅಂದ್ರೆ ನಮ್ಮ ಮ್ಯಾನ್ ಕೃಷ್ಣ ಬಿಟ್ರೆ ನಮ್ಮ ಎಡಿಟರ್ ಇದೆ ಹರೀಶ್ ಕೊಮ್ಮೆ ಅವರು ಅವರು ಸೈಲೆಂಟ್ ಆಗಿ ಅಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಅವರು ಹೀರೋ ಅದ್ಬಿಟ್ರೆ ನೆಕ್ಸ್ಟ್ ನನ್ನ ಆಕಾಶ್ ಅನು ಮತ್ತೆ ನಮ್ಮ ಅರುಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅದ್ಬಿಟ್ರೆ ನನ್ನ ಟೀಮ್ ನಮ್ಮ ಹುಡುಗಿ ಸಂಗೀತ ಇವರೆಲ್ಲರ ಸಪೋರ್ಟ್ ಇಂದಾನೆ ಒಂದು ಎಸ್ ಆರ್ ಕೆ ಫಿಲಮ್ಸ್ ಅನ್ನೋದು ಕಟ್ಟಿದ್ದು ಅದ್ರ ಜೊತೆಗೆ ಪುರಾತನ ಫಿಲಮ್ಸ್ ಥ್ಯಾಂಕ್ಸ್ ಅಂತ ಹೇಳ್ತಾ ದಯಮಾಡಿ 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 ಒಂದೇ ರಿಕ್ವೆಸ್ಟ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ ನನ್ನ ಮೊದಲ ಕನಸಿನ ಕೂಸು ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ ಮಾಡಿದ್ರು ತುಂಬಾ ದಿನ ಆದಮೇಲೆ ಒಂದು ತೆಲುಗು ಸಿನ್ಮಾ ನೋಡ್ದಂಗಿದೆ ಅಂತ ಹೇಳಿ ಅದು ರೆಫರೆನ್ಸ್ ಆ ಸಿನಿಮಾ ಪೋಸ್ಟ್ ಇರ್ತಾರೆ ಸಹ ನೀವು ಬರೀ ಪೋಸ್ಟರ್ ಅಲ್ಲ ಸಿನಿಮಾ ಕೂಡ ನೋಡಿ ಅರ್ಥ ಆದರೆ ಅಂತ ಹೇಳಿ ಹೇಳಿದ್ರೆ ಸೊ ನಮ್ಮ ಮಾವ ಪ್ರತಿ ಸಲ ಬರ್ತಿರ್ತಾರೆ ಅವರು ತಿರುಪತಿಯಿಂದ ಬರ್ತಾರೆ ಸೊ ಸಿನಿಮಾ ಯಾವ್ದೇ ಸಿನಿಮಾ ರಿಲೀಸ್ ಅದು ಆ ಸೆಂಟಿಮೆಂಟ್ ಗೋಸ್ಕರ ನನ್ನ ಗೋಸ್ಕರ ಬರ್ತಿರ್ತಾರೆ ಸೊ ಹನ್ನೆರಡನ ತಾರೀಖು ಅವರು ಅಲ್ಲಿಂದ ಇಲ್ಲಿ ಬರ್ತಾರೆ ಸೊ ಅದೊಂದು ಅದೊಂದು ವಿಷಯ ಖಂಡಿತ ಕೇಳ್ತಾ ಅಂತ ಸರ್ ಒಂದು ರೈಟ್ ಅಮೌಂಟ್ ಇಲ್ಲ ಬನ್ನಿ ಸರ್ ಖಂಡಿತ ಬರುತ್ತೆ ನಾನು ಪ್ಲೇಸ ಬಂದಾಗ ನಾನು ಟೀಮ್ ಎಲ್ರಿಗೂ ಕೊಡ್ತಾ ಇರ್ತೀನಿ ಸರ್ ಸರ್ ಇದು ಸರ್ ಗೊತ್ತು ಅನ್ನೋ ಒಂದು ತಿಂಗಳೇ ಲಾಕ್ ಮಾಡಿದ್ದು ಲಾಸ್ಟ್ ಸೆಪ್ಟೆಂಬರ್ ಸರ್ ಇಲ್ಲ ಸರ್ ಅದು ರೆಡಿಟಿಂಗ್ ಆಗ್ತಾ ಇದೆ ಅಂತ ಅವರಿಗೆ ಸರ್ ಸರಿ ಸರ್ ಹೇಳಿ ಸರ್ ಅಲ್ಲಿದೆ ಡೈರೆಕ್ಟ್ ಆಗಿ ಇಲ್ಲಿರೋ ಅಂತ ಥ್ಯಾಂಕ್ ಯು ಶುಭ ಸಂಜೆ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ ನಮ್ಮ ಸಿನಿಮಾ ಬಗ್ಗೆ ನಮ್ಮ ಸಿನ್ಮಾದ ಟ್ರೇಲರ್ ನೋಡಿದ್ದೀರಾ ಟೀಸರ್ ನೋಡಿದ್ದೀರಾ ಸಾಂಗ್ಗಳು ನೋಡಿದ್ದೀರಾ ಮತ್ತು ಇವಾಗ ಸ್ಪೆಷಲ್ ಸಾಂಗ್ ಒಂದು ಟ್ವೆಲ್ತ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸೊ ಏನಿಲ್ಲ ಎಕ್ಸಾಮ್ ಬರ್ದಾಗಿದೆ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಹನ್ನೆರಡನೇ ತಾರೀಕು ರಿಸಲ್ಟ್ ಬರೋ ಇದೆ ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಂಗಂತೂ ಸಾಕಷ್ಟು ಐ ಮೀನ್ ಆಲ್ಮೋಸ್ಟ್ ಲೈಕ್ ಎರಡು ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸನ್ ಆಫ್ ಮುಂತಾನ ಸೊ ನಾವೆಲ್ಲರೂ ತುಂಬಾ ಶ್ರಮ ಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ ತುಂಬಾ ಕನ್ವೆಕ್ಷನ್ ಇಟ್ಟು ಮಾಡಿದೀವಿ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಇಡೀ ಸಿನಿಮಾ ಇಡೀ ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡ್ದು ವಯಸ್ಸಾದವರು ಕೂಡ ಬಂದು ಸಿನಿಮಾ ನೋಡೋ ನೋಡ್ಬೋದು ಸೊ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ ಅಂತ ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ ನಾವು ತಿತ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ ಸೊ ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಂಡ್ ನಾನು ನನ್ನ ಅಂಗೀ ತಂಡಕ್ಕೆ ಥ್ಯಾಂಕ್ಸ್ ಫಾರ್ ಗಿವಿಂಗ್ ಮೇ ದಿಸ್ ಆಪರ್ಚುನಿಟಿ ಪುರಾತನ ಫಿಲ್ಮ್ಸ್ ಮತ್ತೆ ಶ್ರೀಕಾಂತ್ ಸರ್ ಹಾಗೂ ಕೃಷ್ಣಣ್ಣ ಅಂಡ್ ರಂಗಾಯಣ ರಘು ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಪ್ರಣಬ್ ಸರ್ ಪ್ರಣಬ್ ಜೊತೆ ವರ್ಕ್ ಮಾಡಿದಾಗಿರ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್

ಒಂದೇ ತಾಯಿ ಸಾಮಾನ್ಯ ಅದ ಇಲ್ಲ ಹಿರಿಯಕ್ಕೆ ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ಇಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ಸ್ಟಾರ್ಟಿಂಗ್ ಇಂದಾನು ನನ್ನ ಜೊತೆ ಟ್ರಾವೆಲ್ ಮಾಡ್ಕೊಂಡ್ ಬಂದಿರ ನನ್ನ ಸಪೋರ್ಟ್ ಮಾಡಿದೀರ ಅಂಡ್ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಂಡ್ ನಮ್ಮ ಸಿನಿಮಾ ಸಂಬಂಧಗಳ ಬಗ್ಗೆ ಹೇಳುತ್ತೆ ಅಪ್ಪ ಮಗ ಆಗಿರಲಿ ಅಪ್ಪ ಮಗಳಾಗಿರ್ಲಿ ಲವರ್ಸ್ ಆಗಿರಲಿ ಎಲ್ಲ ರೀತಿಯ ಅಪ್ಪ ಅಮ್ಮ ಆಗಿರಲಿ ಅಮ್ಮ ಆಮೇಲೆ ಮಕ್ಕಳಾಗಿರ್ಲಿ ಎಲ್ಲ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆ ಮಾತಾಡುತ್ತೆ ನಮ್ಮ ಸಿನಿಮಾ ಸಂಬಂಧ ಹಿಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ತುಂಬಾ ಇಮೋಷನಲ್ ಆಗಿದ್ದೀನಿ ತುಂಬಾ ದಿವಸ ಆದ್ಮೇಲೆ ಇನ್ನ ಎರಡೇ ದಿವಸ ಇರೋದು ರಿಲೀಸ್ಗೆ ಅಂಡ್ ಇಟ್ಸ್ ವೆರಿ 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 ಹ್ಯಾಪಿ ನಾನು ನಿಜವಾಗ್ಲೂ ಏನ್ ಯೂಶಲಾಗಿ ಮಾತಾಡ್ಬಿಡ್ತೀನಿ ಇವತ್ತು ಏನ್ ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ ನಂಗೆ ನೋಡಿದೀನಿ ಸಿನಿಮಾ ಅಲ್ಲಿ ಎಲ್ಲಾ ರೀತಿಯಲ್ಲಿ ತುಂಬಾ ಕಾಡತ್ ಸರ್ ನನಗೆ ನನ್ನ ನಿಜ ಜೀವನದಲ್ಲಿ ನನ್ನ ನನಗೆ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ಹತ್ತ ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪನ ಜೊತೆ ನನ್ನ ಮನೆಯಲ್ಲಿ ಹೆಂಗಿರ್ತೀನೋ ರಘು ಸರ್ ಜೊತೆ ಹಂಗೇ ಇದೀನಿ ಸ್ಕ್ರೀನ್ ಮೇಲೆ ಸೊ ಅದನ್ನ ರೀಸೆಂಟ್ ಆಗಿ ಇಂಟರ್ವ್ಯೂಲಿ ಇರ್ತಾ ಇದ್ದೆ ಯಾರಾದ್ರೂ ಡೌಟ್ ಇದ್ರೆ ಪ್ರಣಾಮ್ ದೇವರಾಜ್ ಸರ್ ಹೆಂಗಿರ್ತಾರೋ ಮನೆಯಲ್ಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಾ ರೀತಿ ಸರ್ ಖುಷಿ ಜಗಳ ಇರುತ್ತೆ ಪ್ರೀತಿ ಇರುತ್ತೆ ತರಲೆ ಇರುತ್ತೆ ನೈಟ್ ಜೊತೆಗೆ ಪಾರ್ಟಿನೋ ಮಾಡ್ತೀವಿ ಎಲ್ಲಾ ಎಲ್ಲಾ ರೀತಿಯಲ್ಲೂ ನಾನು ನಿಜ ಜೀವನದ ಜೊತೆ ಹೆಂಗಿರ್ತೀನೋ ಹಂಗೇ ಇದೆ ಈ ಸಿನಿಮಾ ಅಂಡ್ ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಮಾತಾಡಲಿಲ್ಲ ಸೆಕೆಂಡ್ ಮಾಡ್ಬೇಕಾದ್ರೆ ನನಗೆ ನಿಜವರು ಸ್ವಲ್ಪ ಸುಲಭ ಅನ್ಸುತ್ತು ಯಾಕಂದ್ರೆ ಹತ್ರವಾಗ ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿದ್ರು ಯಾಕೆ ಮಾಡ್ಬೇಕಂದ್ರೆ ಮುಂದೆ ರಂಗಣ್ಣರ ಸರ್ ಇದ್ರು ತಲೆ ಡ್ಯಾಡಿ ಇದ್ರು ಸೊ ಆ ಫೀಲಿಂಗ್ಸ್ ನ ಇಮೋಟ್ ಮಾಡೋಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ ಅಂಡ್ ನೀವ್ ನೋಡಿದ್ರಿ ಟ್ರೇಲರ್ ನೋಡಿದ್ರಿ ಎಲ್ಲ ನೋಡಿದ್ರಿ ನಿಮ್ಗೆ ಅನ್ಸುತ್ತೆ ಸ್ವಲ್ಪ ಈಸಿಯಾಗಿ ಬಂದಿದೆ ಇಮೋಷನ್ ಅಂತ ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡುದು ಮೊದಲನೇ ಅಗೇನ್ ಸಂಬಂಧಗಳ ಬಗ್ಗೆ ಅಂತ ಹೇಳ್ತೀವಿ ಸಂಬಂಧಗಳು ನನ್ ನನ್ನ ಎಲ್ಲ ಬಿಸ್ಕೆಟ್ ತಗೊಂಡಿ ನನ್ನ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನು ಏನೂ ಇಲ್ಲ ಈ ಸಿನಿಮಾ ಅದೇ ಹೇಳೋದು ಮರಿಬಾರದು ನಮ್ ತಂದೆ ತಾಯಿನ ಮರಿಬಾರದು ಅಂಡ್ ಅವ್ರು ಜಾಸ್ತಿ ಏನು ಕೇಳಿಲ್ಲ ನಮ್ ನಾವು ನಾವು ಹುಡ್ದಾಗ ಅವರಿಬ್ಬರು ಅವರಿಬ್ರು ಇರ್ತಾರೆ ನಾವು ಕೈ ತೆಗಿಬೇಕಾದ್ರೆ ಅಪ್ಪ ಅಮ್ಮ ಕಣ್ಣು ಮರಿಚ್ಬೇಕಾದ್ರೆ ಮಕ್ಕಳ ಜೊತೆಗಿರೋದು ಕೇಳ್ಕೊಳ್ಳೋದು ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್ ಅಂಡ್ ನಾನು ಅದಕ್ಕೆ ನನ್ನ ಫ್ರೆಂಡ್ಸ್ ತುಂಬಾ ಜನ ಯು ಎಸ್ ಅಲ್ಲಿ ಬಟ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟ್ ಆಗಿ ಅಂದ್ರೆ ಇಂಡಿಯಾಗೆ ತುಂಬಾ ಖುಷಿ ಆಗುತ್ತೆ ನೋಡೋದು ನನ್ನ ನನ್ನ ಅಷ್ಟೇ ಅಲ್ಲಿ ಯು ಎಸ್ ಇದ್ರೆ ಅಪ್ಪ ಅಮ್ಮ ಏನಾದ್ರು ಬೇಕಂದ್ರೆ ನನಗೆ ಕಳಿಸ್ತಾನೆ ಸೊ ನಾನು ನೋಡ್ಕೊತೀನಿ ಅವ್ರ ಅಪ್ಪ ಅಮ್ಮನ ಸೊ ಆತರ ಇರಬೇಕು ಇಮೋಷನ್ಸ್ ಆತರ ಇರಬೇಕು ನಮ್ ಬಾಂಡ್ಸ್ ನಮ್ಮ ಅಪ್ಪ ಅಮ್ಮನ ನಮ್ ಫ್ಯಾಮಿಲಿನ ಯಾವತ್ತು ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು ಅಂಡ್ ಖುಷಿ ಅವ್ರ ಜೊತೆ ಖುಷಿ ಅವರು ಇವತ್ತು ನೋಡಿದ್ರಲ್ಲ ಈ ಸಾಂಗ್ ಅಲ್ಲಿ ನೋಡಿದ್ರೆ ಇಷ್ಟು ಸಿನಿಮಾಗಳು ಅಯ್ಯನ ಮನೆ ಆಗಿರ್ಬೋದು ಇಷ್ಟು ಸಿನಿಮಾಗಳು ಏನ್ ನೋಡ್ಕೊಂಡ್ ಬಂದ್ರು ಈ ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಎಲ್ಲ ಪ್ರೊಡ್ಯೂಸರ್ ಮಾಡ್ತಾರೆ ಖುಷಿ ಬನ್ನಿ ಮೇಡಮ್ ಪ್ಲೀಸ್ ಮೇಡಮ್ ಅಂತ ಸೊ ತುಂಬಾ ಚೆನ್ನಾಗಿ ಬಂದಿದೆ ಮೊದಲ ನಮ್ ತಂಡದ ಬಗ್ಗೆ ಇವಾಗ ಬರೀ ತಂಡದ ಬಗ್ಗೆ ಎಲ್ಲಾ ಮಾತಾಡಿದೀವಿ ಇವಾಗ ಬರೀ ಥ್ಯಾಂಕ್ಸ್ ಹೇಳೋದು ಅಷ್ಟೇ ಪೂರ್ವಕಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲದೆ ಹೆಂಗೆ ಇವಾಗ್ಲೂನು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸರ್ ಎಲ್ರು ಎಲ್ಲರೂ ಒಂದ್ ರೀತಿಯಲ್ಲಿ ಎಲ್ಲ ಇವರಿಬ್ರು ಪಾಪ ಗ್ರಹಣ ಇದ್ರು ಚೆನ್ನಾಗಿ ಗ್ರಹಣ ನಡೀತಾ ಇರ್ಬೇಕಾದ್ರೆ ಚೆನ್ನಾಗಿ ಹೋಗಿದ್ದಾರೆ ಸರ್ ಟ್ರೈ ಮಾಡ್ಕೊಂಡು ಸೊ ಆತರ ಕೆಲಸ ಮಾಡ್ತಿದ್ದಾರೆ ಬಹಳ ಖುಷಿ ಆಗುತ್ತೆ ಈ ತರ ತಂಡ ಪ್ರತಿಯೊಬ್ಬ ನಟನೆಗೆ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ ಯಾಕಂದ್ರೆ ಇವ್ರಿಗಿರೋ ಇರೋ ಡೆಡಿಕೇಶನ್ ಇವ್ರಿಗೆ ಇರೋ ಸಿನಿಮಾ ಮೇಲೆ ಇರೋ ಇಟ್ಸ್ ಅಮೇಝಿಂಗ್ ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ತುಂಬಾ ಕಮ್ಮಿ ಇತ್ತು ನೋಡೋದು ಸೊ ನಾನು ಇಡೀ ತಂಡಕ್ಕೆ ಆಕಾಶ ಅರುಣ ಅನು ಕೃಷ್ಣ ಹರೀಶ್ ಸರ್ ಡೈರೆಕ್ಟರ್ ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್ ಅಂಡ್ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಪ್ರದೀಪ್ ಅವರು ಮಾಹೇಶ್ ಅವರು ಯಾರ್ಯಾರು ಕೆಲಸ ಮಾಡ್ತಿದ್ರೋ ಎಲ್ರಿಗೂ ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ಊಟ ಬಿಟ್ಟು ಹೊತ್ತು ಹೊತ್ತು ಗೊತ್ತು ಇಲ್ಲೇ ಕೆಲಸ ಮಾಡ್ತಿದಾರೆ ಸಿನಿಮಾಗೋಸ್ಕರ ಸೊ ನನ್ನ ಎಷ್ಟು ಹೇಳಿದ್ರು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ ಅಂಡ್ ಹದಿನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ ಇವತ್ತು ಇದು ಆಕ್ಚುಲಿ ನಾವು ಏನು ಪ್ಲಾನ್ ಮಾಡಿದ್ರೆ ನಮ್ಮ ನಿಮ್ಮ ಸಂಬಂಧ ಇನ್ನ ಹೆಚ್ಚು ಇನ್ನ ಜಾಸ್ತಿ ಇನ್ನ ಗಟ್ಟಿ ಆಗ್ಲಿ ಅಂತ ಯಾಕಂದ್ರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ ಅದು ಇನ್ವಿಟೇಷನ್ ಬರುತ್ತೆ ನೆರವೇರ ಕಡೆಯಿಂದ ಅಂಡ್ ಈ ಸಂಬಂಧ ಗಟ್ಟಿ ಆದಷ್ಟು ನೀವು ಆಡಿಯನ್ಸ್ ಅದನ್ನು ತಲುಪಿಸ್ತೀರ ಸರ್ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನ ಗಟ್ಟಿ ಆಗುತ್ತೆ ಸೊ ಮೊದಲನೇದಾಗಿ ನಿಮ್ಮೆಲ್ಲರ ಸಪೋರ್ಟ್ಗೆ ಯಾವಾಗಲೂ ಇದ್ದೇ ಇದೆ ಬಟ್ ನಮ್ಮೆಲ್ಲರ ಸಪೋರ್ಟ್ಗೆ ಮತ್ತೆ ಥ್ಯಾಂಕ್ ಯು ಅಂತ ಕೇಳ್ಕೊತೀನಿ ಅಂಡ್ ಸರ್ ಪ್ಲಾನ್ ಇದೆ ಹೌದು ಹೌದು ಸರ್ ನಿಜವಾಗ್ಲೂ ನನ್ನ ಫ್ರೆಂಡ್ ಕಾಂಟ್ಯಾಕ್ಟ್ ಕಳಿಸಿ ಡಿಸ್ಟ್ರಿಬ್ಯೂಟರ್ ಅಲ್ಲಿ ಅಂಡ್ ಪ್ರೊಡ್ಯೂಸರ್ ಅವರಲ್ಲಿ ಮಾತಾಡಿದ್ದಾರೆ ಬಟ್ ಫಸ್ಟ್ ಇಲ್ಲಿ ಹಡಾವಳಿ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲೆಲ್ಲ ಪ್ಲಾನ್ ಮಾಡ ಅಂತ ಇದ್ವಿ ಸರ್ ಸೊ ಆಫ್ಟರ್ ದಿಸ್ ನಮಗೆ ಮಲಯಾಳಂ ಬರುತ್ತೆ ತೆಲುಗು ರೆಡಿ ಆಗ್ತದೆ ಮಲಯಾಳಂ ಆಲ್ರೆಡಿ ಡಬ್ಬಿಂಗ್ ಆಲ್ಮೋಸ್ಟ್ ಮುಗ್ದಿದೆ ಟೀಸರ್ ಟ್ರೈಲರ್ ಮಲಯಾಳಂ ಎಲ್ಲ ಡಬ್ಬಿಂಗ್ ಮುಗಿದಿದೆ ಸೊ ದ ಟೀಸರ್ ಟ್ರೈಲರ್ ಇಸ್ ರೆಡಿ ಫಾರ್ ರಿಲೀಸ್ ಸೊ ಬಹಳ ಖುಷಿ ಆಗ್ತಾ ಇದೆ ಆಮೇಲೆ ಮೊನ್ನೆ ನಂಗೇ ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದೆ ಅವರು ಏನಂದ್ರೆ ಅವರು ಪೋಸ್ಟರ್ ನೋಡ್ಬಿಟ್ಟು ತುಂಬಾ ಖುಷಿಯಾಗಿದ್ರು ಸರ್ ಪೋಸ್ಟರ್ ನೋಡೋದ್ರೆ ಸಿನ್ಮಾ ಎಳಿತಾ ಇದೆ ಸಿನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಮ್ ಮಲಯಾಳಂ ಸಿನಿಮಾನು ಸಿಕ್ಕಿದ್ ಹಂಗೆ ನಮ್ಮ ಶಾನ್ ಅವರು ನಮ್ಮ ಮಲಯಾಳಂ ಡಿಸ್ಟ್ರಿಬ್ಯೂಟರ್ ಅವರು ಸೊ ಅವ್ರು ಪೋಸ್ಟರ್ ನೋಡ್ಕೊಂಡು ನಮ್ಮ ಎಡಿಟರ್ ಆಫೀಸ್ ಬಂದಿದ್ದಾರೆ ನಮ್ಮ ಹರೀಶ್ ಕಮರ್ ಸರ್ಗೆ ಸೊ ಅವರು ಬಂದು ಅಲ್ಲಿ ಈ ಇದೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರೆ ನಮ್ದೇ ಸಿನ್ಮಾ ಸರ್ ಅಂತ ಹೇಳಿದಾರೆ ಅವರು ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮ್ಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ ಅಂಡ್ ಸಿನ್ಮಾನು ಹಂಗೆ ಇದೆ ಬಗ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದೀನಿ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಎಲ್ಲಾರಗು ಎಲ್ಲಾರು ಒಂದು ಕಥೆ ಆಗಿರೋದ್ರಿಂದ ಆಮೇಲೆ ಹೇಳ್ತಾರೆ ಎಲ್ಲಾರ ಮನೇಲೂ ದೋಸೆ ತೂತೆ ಆದ್ರೆ ಒಂದ್ ಮನೇಲಿ ಸೆಟ್ ದೋಸೆ ತೂತಿರುತ್ತೆ ಒಂದ್ ಮನೇಲಿ ಮಸಾಲೆ ದೋಸೆ ತೂತಿರುತ್ತೆ ಒಂದ್ ಒಂದ್ ಮನೇಲಿ ಖಾಲಿ ದೋಸೆ ತೂತಿರುತ್ತೆ ಸೊ ಎಲ್ಲಾರ ಮನೇಲೂ ಪ್ರಾಬ್ಲಮ್ ಒಂದೇ ತರ ಇದ್ರು ಸಿಚುವೇಶನ್ ಬೇರೆ ಇರುತ್ತೆ ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯ್ತು ಅಂದ್ರೆ ಕಾರಣಗಳು ಬೇರೆ ಇರುತ್ತೆ ಸೊ ನಮ್ ಸಿನಿಮಾನು ನಮ್ಮ ರೀತಿಯಲ್ಲಿ ನಮ್ಮ ಸಿಚುವೇಶನ್ಸ್ ಅಲ್ಲಿ ನಮಗೆ ಏನಾಗಿದೆ ಅಂತ ನಾವು ತೋರ್ಸ ಕೊಟ್ಟಿದ್ರಿ ನಿಮಗೆಲ್ಲರಿಗೂ ಅದಿಲ್ಲೋ ಒಂದ್ ಕಡೆ ಕನೆಕ್ಟ್ ಆಗೇ ಆಗುತ್ತೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತೀವಿ ನಾವು ಥಿಯೇಟರ್ ನಮ್ಗೆ ಬೇರೆ ತರ ಸಂಬಂಧ ಇರುತ್ತೆ ಬೇರೆ ತರ ಮೀಟ್ ಮಾಡ್ತೀವಿ ನಾವು ಸೊ ನಮ್ ರೈವರಿ ನಮ್ಮ ಇಡೀ ತಂಡ ನಮ್ ಇಡೀ ತಂಡದಿಂದ ಮತ್ತೊಮ್ಮೆ ಸೋ ಎಲ್ಲರಿಗೂ ಬಂದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತದೆಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊಳ್ತೀನಿ